ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ ಹದಿನಾಲ್ಕು. Karnataka ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಉತ್ತರ Kannada ಸಂಸದರಾದ ಅನಂತ್‌ಕುಮಾರ್ ಹೆಗಡೆಯವರ ವಿರುದ್ಧ ನಗರದ ಪೊಲೀಸ್ ಕಮಿಷನರ್ ರವರಿಗೆ ದೂರನ್ನು ಸಲ್ಲಿಸಲಾಯಿತು. ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಉತ್ತರ Kannada ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಕುಮಟಾದಲ್ಲಿ ಬಿಜೆಪಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡುವಾಗ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನು ಏಕವಚನದಲ್ಲಿ ನಿಂದಿಸಿರುವುದಲ್ಲದೆ ಪ್ರಚೋದಿಸುವ ಭಾಷಣ ಮಾಡಿದ್ದಾರೆ. ಹಿಂದೂ ಸಮಾಜವನ್ನು ಜಾತಿ, ಧರ್ಮ, ಭಾಷೆಯ ಹೆಸರಿನಲ್ಲಿ ಮುರುಕುರಾಮಯ್ಯ ಅಂತವರು ಒಡೆಯುತ್ತಿದ್ದಾರೆ ಎಂದು ಆಧಾರರಹಿತ ಆರೋಪ ಮಾಡಿರುವುದಲ್ಲದೆ ನಮ್ಮ ವಿರೋಧಿ ಸಿದ್ದರಾಮಯ್ಯ ಹೊರತು ಕಾಂಗ್ರೆಸ್ ಅಲ್ಲ, ಅಲ್ಪಸಂಖ್ಯಾತರ ಮತಗಳಿಗಾಗಿ ಗತಿಗೆಟ್ಟ ಮಾನಸಿಕತೆಗೆ ನಮ್ಮ ವಿರೋಧವಿದೆ. ಇದಲ್ಲದೆ ಭಟ್ಕಳದ ಚಿನ್ನದ ಪಳ್ಳಿ ಮಸೀದಿ ಧ್ವಂಸ ಮಾಡುವುದಾಗಿ ಹೇಳಿದ್ದಾರೆ. ಅನಂತ್‌ಕುಮಾರ್ ಹೆಗಡೆಯವರು ಸಿದ್ದರಾಮಯ್ಯ ನೀ ಬರ್ಲಿ ಬಿಡ್ಲಿ, ರಾಮ ಜನ್ಮಭೂಮಿ ನಿಲ್ಲಲ್ಲ ಮಗನೇ ಎಂದು ನಿಂದಿಸಿದ್ದಾರೆ. ಇವರು ನಿರಂತರವಾಗಿ ಸಿದ್ದರಾಮಯ್ಯನವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿರುತ್ತಾರೆ. ಲೋಕಸಭಾ ಚುನಾವಣೆ ಸಮೀಪಿಸುತ್ತಿರುವುದರಿಂದ ರಾಜ್ಯದಲ್ಲಿ ಕೋಮು ಸಂಘರ್ಷಕ್ಕೆ ಪ್ರಚೋದಿಸುತ್ತಿದ್ದಾರೆ. ರಾಜ್ಯದಲ್ಲಿ ಸಮುದಾಯಗಳ ನಡುವೆ ಬೆಂಕಿ ಹಚ್ಚುವ ಕೆಲಸ ಮಾಡುತ್ತಿದ್ದಾರೆ. ಈ ಹಿಂದೆ ಬಿಜೆಪಿ ಬಂದಿರುವುದೇ ದೇಶದಲ್ಲಿ ಸಂವಿಧಾನ ಬದಲಾವಣೆಯನ್ನು ಮಾಡುವುದಕ್ಕಾಗಿ ಎಂದು ಹೇಳಿದರು. ಆದ್ದರಿಂದ ಕೂಡಲೇ ಇವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಇವರನ್ನು ಚುನಾವಣೆ ಮುಗಿಯುವವರೆಗೆ ಬಂಧಿಸಬೇಕು ಎಂದು Karnataka ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಮನವಿ ಮಾಡಿಕೊಳ್ಳಲಾಯಿತು.
ದೂರನ್ನು ಕೊಟ್ಟಿದ್ದೀರಾ, ಇದ್ರ ಬಗ್ಗೆ ನಾವು ಪರಿಶೀಲಿಸಿ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ತೀವಿ. Thank you.
ಹೇಳ್ತಾ ಇದ್ರಿ, ಧನ್ಯವಾದಗಳು. ಮತ್ತೆ ತಾವು ಮುಂದೆ ಈಗ ಪಾರ್ಲಿಮೆಂಟ್ ಸ್ಟಾರ್ಟ್ ಆಗ್ತಾ ಇದೆ, ಇವತ್ತು ಹೇಳ್ತಾ ಇದ್ದೀನಿ ಇಲ್ಲಿ ಇನ್ ಬೇರೆ ಬೇರೆ ರೀತಿ ಬಣ್ಣಗಳು, ಬೇರೆ ಬೇರೆ ರೀತಿ ವಿಚಾರಗಳು ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಯಾರಿಗೂ ಫೋನ್ ಮಾಡಿ ಕರಿಯಕ್ಕೆ ಕಷ್ಟ ಆಗುತ್ತೆ. ಯಾಕೆ ಅಂತಂದ್ರೆ ಒಬ್ಬ ಒಬ್ರು ಫೋನ್ ಮಾಡ್ಬೇಕು ಅಂತಾರೆ ಅರ್ಧ ಗಂಟೆ ಆಗುತ್ತೆ, not reachable ಇರ್ತದೆ, ನಿಮ್ದು ಎಂಗೇಜ್ ಇರುತ್ತೆ. ಮೆಸೇಜ್ ನೋಡ್ಕೊಂಡು ಕಾರ್ ಹತ್ಕೊಂಡು, ಸ್ಕೂಟರ್ ಎತ್ಕೊಂಡು, ಅಥವಾ ಸೈಕಲ್ ಹತ್ಕೊಂಡು, ಇಲ್ಲ ಅಂತಂದ್ರೆ ಬಸ್ ಹತ್ಕೊಂಡು, ಬಸ್ಸು ಅಕ್ಕಪಕ್ಕ ಇರೋದು ಹತ್ಕೊಂಡು ಎಲ್ಲಿಗೆ ಹೇಳ್ತೀವಿ ಅಲ್ಲಿಗೆ ಬರ್ಬೇಕಾಗತ್ತೆ. ಯಾಕೆಂದ್ರೆ ನಾನು ಹೇಳ್ದಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ನಾವೆಲ್ಲ ರಾಮನ ಪೂಜೆ ಮಾಡ್ತೀವಿ, ಆದ್ರೆ ಪಾರ್ಲಿಮೆಂಟ್ ವಿಚಾರಕ್ಕೆ ಅವ್ರದ್ದೇನೋ ಬೇರೆ ರೀತಿ ಪ್ಲಾನ್ ಇದೆ, ಅದನ್ನ ಗಂಭೀರವಾಗಿ ತಗೋಬೇಕು. ಮೆಸೇಜ್ ಆದ ತಕ್ಷಣ ತಾವೆಲ್ಲ ಅಲರ್ಟ್ ಆಗ್ಬೇಕು ಅಂತ ನಾನು ತಮ್ಮೆಲ್ಲರನ್ನು ಕೈ ಮುಗಿದು ವಿನಂತಿ ಮಾಡ್ತೀನಿ.
ಅವಾಗೆಲ್ಲ ಬಿಜೆಪಿಯವರು ಸರ್ಕಾರ ಇದ್ದಾಗಲೂ ಕೂಡ ನಿಮ್ಮ ಬಾಗಿಲು ತಟ್ಟೋದು ತಪ್ಪಿರಲಿಲ್ಲ. ನಮ್ಮ ಸರ್ಕಾರದಲ್ಲೂ ಕೂಡ ನಾವು ಬಾಗಿಲು ತಟ್ಟಂತ ಪರಿಸ್ಥಿತಿಗೆ ನಾವು ಬಂದಿದ್ದೀವಿ ಅಂದ್ರೆ ಕಾರ್ಯಕರ್ತರು ಬಹಳ ಬಹಳ ನಿಧಾನಗತಿಯಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ನಾವೇನ್ ಪ್ರತಿಭಟನೆ ಮಾಡೋದು, ಧಿಕ್ಕಾರ ಕೂಗೋದು ಏನ್ ದೊಡ್ಡದಲ್ಲ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರಿಗೆ. ಇತ್ತೀಚೆಗೆ ಬಿಜೆಪಿ ಅವ್ರಿಗೆ ಏನಾಗಿದೆ ಗೊತ್ತಿಲ್ಲ. ನಿನ್ನೆ ತಾವು ಪ್ರತಾಪ್ ಸಿಂಹ ಅವರು ಒಂದು ಇಂಟರ್ವ್ಯೂ ನೋಡಿದ್ದೀರಾ? ಮತ್ತೆ ಸಿದ್ದರಾಮಯ್ಯನವ್ರ ಮೇಲೆ, ಸಿದ್ದರಾಮಯ್ಯನವರೇ ನೀವು ಅಯೋಧ್ಯೆಗೆ ಹೋಗಿ ಬಂದ್ರೆ ನೀವು ಮಾಡಿರೋ ಪಾಪ ಎಲ್ಲ ಕಳೆದೋಯ್ತೀರಿ ಅನ್ನತಕ್ಕಂಥ ಮಾತನ್ನ ಈ ಭಾಗದ ಸಂಸದರು ಆಗ್ತಾರೆ. ಆ ಈಶ್ವರಪ್ಪ ಮಾತಾಡ್ತಾರೆ, ಈ ರಾಜ್ಯ ದೇಶದಲ್ಲಿರೋ ಮಸೀದಿ ಎಲ್ಲ ಹೊಡೆದು ದೇವಸ್ಥಾನ ಕಟ್ತೀನಿ ಅಂತಾರೆ. ಈ ತರ ಬಿಜೆಪಿ ಅವರು ಸಿ ಟಿ ಈ ತರ ಎಲ್ಲ ಮಾತಾಡ್ತಿರೋದು ನೋಡಿದ್ರೆ ತಾವು ಇದುವರೆಗೂ ಕೂಡ ಸರಿಯಾದಂತ ನಾವು ಹಲವಾರು ಕಂಪ್ಲೇಂಟ್ಗಳನ್ನ ಕೊಟ್ಟಿದ್ದೀವಿ. ನಮಗೂ ನೋವಾಗ್ತಾ ಇದೆ. ನಮ್ಮ ಸರ್ಕಾರ ಇಟ್ಕೊಂಡ್ಬಂದು ನಾವು ಪೊಲೀಸ್ ಆಯುಕ್ತರ ಕಚೇರಿಗೆ ಬಂದು ನಾವು ಮನವಿ ಕೊಡುವಂತ ಪರಿಸ್ಥಿತಿ ಬಂದು ಅಲ್ಲ ಅಂತ. ಹಿಂದೆ ಇದ್ದಾಗ ನಾವು ಹಲವಾರು ಪ್ರತಿಭಟನೆಗಳು ಮಾಡಿದಾಗ, ಹೋರಾಟ ಮಾಡಿದಾಗ ತಮ್ಮ ಸಹಕಾರವನ್ನು ಕೊಟ್ಟಿದ್ದೀರೋ, ಹಲವಾರು ಮೇಲೆ ತಾವು ಕೇಸು ಕೂಡ ಹಾಕಿದೆ. ದಿನನಿತ್ಯ ಈ ತರ ಪ್ರಚೋದನೆ ಕೊಡ್ತಾ ಇದ್ದಾರೆ. ಈಗ ಚುನಾವಣೆ, ಪಾರ್ಲಿಮೆಂಟ್ ಚುನಾವಣೆ ಕಾವು ಸ್ಟಾರ್ಟ್ ಆಗ್ತಾ ಇದೆ. ಈಗ ಕಾರ್ಯಕರ್ತರೇನು ನಮ್ಮದೇನು ನಮ್ಮದೇ ಗಂಡಸರೇ, ಹೆಂಗಸರು ಅಷ್ಟೇ ಗಟ್ಟಿಯಾಗಿದ್ದಾರೆ, ಗಂಡಸರು ಕಾರ್ಯಕರ್ತರು ಅಷ್ಟೇ ಗಟ್ಟಿಯಾಗಿದ್ದಾರೆ. ಆದ್ರೆ ನಮ್ಮ ಸರ್ಕಾರ ಇಟ್ಕೊಂಡು, ನಮ್ಮ ಭಾಗದ ಮುಖ್ಯಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು ಇಟ್ಕೊಂಡು, ನಮ್ಮ ಮಂತ್ರಿಗಳು, ಶಾಸಕರು ಇಟ್ಕೊಂಡು ನಾವು ಬೀದಿಗೆ ಇಳಿಬಾರ್ದು ಅಂತಕ್ಕಂಥದ್ದು ಒಂದು ನಮ್ಮ ಯೋಚನೆಯಲ್ಲಿ ಇದ್ದೀವಿ. ಬೀದಿಗೆ ಇಳಿಯೋದೇ ದೊಡ್ಡದಲ್ಲ, ಅಂದ್ರೆ ನೀವು ಕೂಡ ಅವರಿಗೆ ಸರಿಯಾದಂತಹ ಒಬ್ಬರಿಬ್ಬರ ಮೇಲೆ ಸರಿಯಾದಂತಹ ಒಂದು ಕೇಸ್ಗಳನ್ನ ಹಾಕಿ ಅವ್ರನ್ನ ಹೊರಗಡೆ ಹೊರಗಡೆ ಕಳಿಸೋ ಒಳಗಡೆ ಹಾಕ್ತವ್ರೆ ಚುನಾವಣೆ ಬರ್ತಾ ಇದೆ. ಈಗ ನೋಡಿ, ತಮಗೆ ಇನ್ನೂ ಒಂದು ಸೂಚನೆ ಕೊಡ್ತೀನಿ. ಇದೇ ಇಪ್ಪತ್ತೆರಡನೇ ತಾರೀಕು ಈಗಾಗಲೇ ನಮ್ಮ KARNATAKA ರಾಜ್ಯ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಮಂಡಲ ಸದಸ್ಯರ ತೀರ್ಮಾನ ಆಗಿದೆ. ಇಡೀ ರಾಜ್ಯಾದ್ಯಂತ ಇರತಕ್ಕಂಥ ಮೂವತ್ತೈದು ಸಾವಿರ ಹಿಂದೂ ದೇವಸ್ಥಾನಗಳಲ್ಲಿ ಪೂಜೆ ಮಾಡಬೇಕು, ಫೋಟೋ ಮಾಡಬೇಕು, ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಭಾಗವಹಿಸುವಂತ ಹೇಳಿ ಮುಖ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರೆ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ಇದಕ್ಕಾದಂತಹ ವಿಭಿನ್ನವಾದಂತಕ್ಕಂಥ ಒಂದು ವ್ಯವಸ್ಥೆ ನಡೀತಾ ಇದೆ. ತಾವು ಇಂಟೆಲಿಜೆನ್ಸ್ ರಿಪೋರ್ಟ್ ತರಿಸ್ಕೋಬೇಕಾಗ್ತದೆ. ತರ್ಸ್ಕೊಂಡು ಅದಕ್ಕೆ ಸೂಕ್ತವಾದಂತಹ ಭದ್ರತೆ ಕೊಟ್ಟು, ಇದು ಯಾರ ಅಪ್ಪನ ಮನೆ ಸೊತ್ತಲ್ಲ ರಾಮಂದ್ರ, ಈ ದೇಶದ ಆಸ್ತಿ ಅದು. ಎಲ್ಲರೂ ಕೂಡ ರಾಮ ಭಕ್ತರಿದ್ದಾರೆ. ಆದ್ರೆ ಬಿಜೆಪಿ ಅವರೇ ಒಂದು ರಾಮ ಅಂತ ಹೇಳಿ ಇವರು ಅವತ್ತಿನ ದಿವಸ ಪ್ರಚೋದನೆ ಮಾಡೋದು, ನಮ್ಮ ಕಾರ್ಯ ಕಾರ್ಯಕರ್ತರ ಮೇಲೆ ಪ್ರಚೋದನೆ ಮಾಡೋದು ಈ ತರ ಆದಾಗ ತಾವು ಕೂಡ mysuru ನಗರ ಬಹಳ ಶಾಂತಿಯುತವಾಗಿದ್ದಂತ ಇರುವಂತ ನಗರ, ಅದ್ರ ಬಗ್ಗೆ ತಾವು ಕೂಡ ಪೊಲೀಸ್ನ ಎಲ್ಲೆಲ್ಲಿ ಬಂದೋಬಸ್ತ್ ಆಗ್ಬೇಕು, ಇಂಟೆಲಿಜೆನ್ಸ್ ರಿಪೋರ್ಟ್ ತರ್ಸ್ಕೋಬೇಕಾಗ್ತದೆ. ತಮಗೂ ನಮಗೂ ನಮಗೂ ಗೊತ್ತಿದೆ ರಾಜಕಾರಣ. ಒಬ್ರು ಸಂಸತ್ ಸದಸ್ಯರಿದ್ದಾರೆ, ಇನ್ನೊಬ್ರು ಎಂ ಎಲ್ ಎ ಇದ್ದಾರೆ, ಇರ್ಬೋದು ಅವರು, ಆದ್ರೆ ಸರ್ಕಾರ ನಮ್ದು. ಹಂಗಂತೇಳಿ ನಾಳೆ ಏನಾದ್ರು ಇಂಥ ಒಂದು ಧಾರ್ಮಿಕ ಭಾವನೆಯನ್ನ ಪ್ರಚೋದನೆ ಮಾಡಿ ನಾವು ಎಲ್ಲ ಸೇರ್ಕೊಂಡು ಮಾಡುವಾಗ ಏನೋ ಒಂದು ಎಲ್ಲೋ ಒಂದ್ ಕಡೆ ಕಿಡಿ ಹತ್ತಿಸ್ಬಿಟ್ಟು, ಬೆಂಕಿ ಹತ್ತಿಸ್ಬಿಟ್ಟು ಕಾಂಗ್ರೆಸ್ ಅವ್ರು ಮಾಡಿದ್ರು, ಕಾಂಗ್ರೆಸ್ ಅವ್ರು ಈ ತರ ತೊಂದರೆ ಕೊಟ್ಟರು ಅನ್ನತಕ್ಕಂಥ ಪ್ರಚಾರನ ಈ ಚುನಾವಣೆ ಸಂದರ್ಭದಲ್ಲಿ ಏರತಕ್ಕಂಥದ್ದು ಬಹಳ ಅವರ ಕುತಂತ್ರನೇ ಅದು ಬಿಜೆಪಿ ಆರ್ ಎಸ್ ಎಸ್ ನವ್ರದ್ದು. ಸೀಮೆಣ್ಣೆ ಹಾಕೋದು, ಕಡ್ಡಿ ಕೀರೋದು. ಆದ್ರಿಂದ ಮುಂದೆ ಚುನಾವಣೆ, ಲೋಕಸಭಾ ಚುನಾವಣೆ ಬರ್ತಕ್ಕಂಥ ದೃಷ್ಟಿಯಿಂದ ತಾವು ಸೂಕ್ತವಾಗಿ ಈಗ ಇನ್ನು ಮಧ್ಯಾಹ್ನ ಯಾವ ಚಾನೆಲ್ ಅವ್ರು ಕೇಳ ಹೇಳಿ ನಾನು ಅವ್ರು ಹೇಳಿದ್ದೀನಿ, ಅನಂತ್ ಕುಮಾರ್ ಹೆಗಡೆ ಅವ್ರನ್ನ ಕೂಡಲೇ ತಾವು ಅದು ಕಾನೂನಿನ ಚೌಕಟ್ಟಿನಲ್ಲಿ ಅವರಿಗೆ ಕೇಸ್ ಹಾಕ್ಬೇಕು, ಅವ್ರನ್ನ ಬಂಧಿಸ್ಬೇಕು, ಬಂಧಿಸಿ ಜೈಲ್ ಕಟ್ಟಬೇಕು. ಅವ್ರಿಗೆ ಅವ್ರಿಗೇನಾದ್ರು ಅಕಸ್ಮಾತ್ ಬುದ್ಧಿ ಭ್ರಮಣೆ ಏನಾದ್ರು ಆಗಿದ್ರೆ ದಯಮಾಡಿ ಅವ್ರಿಗೆ ಬಿಜೆಪಿ ಅವ್ರಿಗೆ, ಆರ್ ಎಸ್ ಎಸ್ ಅವ್ರಿಗೆ ಹೇಳ್ತೀನಿ, ಅವ್ರನ್ನ ತಾವು ಕರ್ಕೊಂಬಂದ್ರೆ ನಿಮಾನ್ಸ್ ಆಸ್ಪತ್ರೆಗೆ ಸೇರಿಸಿ ನಮ್ಮ ಸರ್ಕಾರ ವತಿಯಿಂದ ಉನ್ನತವಾದ ಚಿಕಿತ್ಸೆ ಕೊಡ್ಸೋಕೆ ಪ್ರಯತ್ನ ಮಾಡ್ತೀವಿ. ತಾವು ದಯಮಾಡಿ ಹಿಂದೆ ಮಾ ಹಿಂದೆ ತಾವು ಹಿಂದೆ ನಿಧಾನಗತಿ ಮಾಡ್ದಂಗೆ ದಯಮಾಡಿ ಈ ವಿಚಾರದಲ್ಲಿ ನೀವು ನಿಧಾನಗತಿ ಮಾಡಕ್ ಹೋಗ್ಬೇಡಿ. ಮೊನ್ನೆ ಹಿರಿಯರೆಲ್ಲ ಮಾಜಿ ಶಾಸಕರು ಮತ್ತೆ ಇವತ್ತೇ ಎಫ್ I R ಆಗಬೇಕು, ಇವತ್ತು ಎಫ್ I R ಆಗಿ ಅವ್ರನ್ನ ನಾಳೆ ಒಳಗೆ ಬಂಧಿಸಬೇಕು ಅಂತೇಳಿ ತಾವು ನಿಮ್ಮ ಸಂಬಂಧಪಟ್ಟ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ತಾವು ಮಾಹಿತಿ ಕೊಟ್ಟು ಮಾಡ್ಬೇಕಂತೇಳಿ ಈ ಸಭೆಯಲ್ಲಿ ಬಂದು ನಮ್ಮ ಮಾತನಾಡಕ್ಕೆ ನಮ್ಗೆಲ್ಲ ಅವಕಾಶ ಕೊಟ್ಟು ತಮಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಎಂಜಲು ಎರಚಿದ್ರು ಅನ್ನೋ ವಿಚಾರವನ್ನ ಕಾಂಗ್ರೆಸ್ ಕಟ್ಟುವಂತ ದೊಡ್ಡ ಕೆಲಸ ಆಗಿದೆ. ಅದು ಒಂದು, ಅದು ಕಾಂಗ್ರೆಸ್ ಮಾಡಿದ್ದಲ್ಲ, ಯಾರು ಮಾಡಿದ್ರು ತಮ್ಗೆ ಗೊತ್ತಿದೆ. ಇಪ್ಪತ್ತೊಂದು ಇಪ್ಪತ್ತೆರಡು ಮೈಸೂರಿನಲ್ಲಿ ಬಹಳಷ್ಟು ಕಡೆ ಮೆರವಣಿಗೆ, ರಾಮನ ಮೆರವಣಿಗೆ ಹೊರಡ್ತಾ ಇದೆ. ನಾವು ರಾಮನ ಮೆರವಣಿಗೆನ ರಾಮನ ಮೆರವಣಿಗೆನ ಗೌರವಿಸ್ತೀವಿ, ಪೂಜಿಸ್ತೀವಿ, ಇತಿಹಾಸದುದ್ದಕ್ಕೂ ಮಾಡ್ಕೊಂಡ್ ಬಂದಿದ್ದೀವಿ. ಸ್ವತಃ ಗೊತ್ತಿದೆ ನಿಮಗೆ, ಸಿದ್ದರಾಮಯ್ಯ ಸಾಹೇಬ್ರೆ ರಾಮನ ಗುಡಿ ಕಟ್ಸಿದ್ದಾರೆ ಊರಲ್ಲಿ. ಈಗ ಆ ಸಂದರ್ಭದಲ್ಲಿ ಇವರೇ ಒಂದು ಟೀಮು ಸೈಡ್ ಅಲ್ಲೆಲ್ಲ ನಿಂತ್ಕೊಂಡು ಶ್ರೀರಾಮನ ಮೆರವಣಿಗೆ ಬರುವಾಗ, ಫೋಟೋ ಮೆರವಣಿಗೆ ಬರುವಾಗ ಇವರೇ ಏನೋ ಕಲ್ಲು ಹೊಡೆದು, ಇವರೇ ಏನೋ ಎಂಜಿ ಎರಚಿದ್ರು ಅಂತ ಏನೋ ಮಾಡಿ ಪಾರ್ಲಿಮೆಂಟ್ ಎಲೆಕ್ಷನ್ ಅನ್ನ ಅವರು ಡೈವರ್ಟ್ ಮಾಡೋದಕ್ಕೋಸ್ಕರ ಅದನ್ನ ಬಿಜೆಪಿ ಅವರು ಕಾಂಗ್ರೆಸ್ ಕಟ್ಟುವಂತ ಪ್ರಯತ್ನ ಆದ್ರೆ ಈ ವಿಚಾರದಲ್ಲಿ ಪೊಲೀಸ್ ಇಲಾಖೆ ಮೈಸೂರಿನಲ್ಲಿ ಬಹಳ ವಿಶೇಷವಾಗಿ ಗಮನ ಇಟ್ಕೋಬೇಕಾಗುತ್ತೆ. Most important. D C P ಅವರಿದ್ರಿ, ನಿಮ್ ಬಗ್ಗೆ ಗೌರವ ಇದೆ, ಕಮಿಷನರ್ ಇದ್ರು ನಮ್ ಬಗ್ಗೆ ನಿಮ್ ಬಗ್ಗೆ ಎಲ್ಲ ಗೌರವ ಇದೆ. ಆ ಸಾಧ್ಯತೆ ಯಾಕಿದೆ ಅಂತಂದ್ರೆ ಈ ಪ್ಲಾನ್ಗಳು ಆಲ್ರೆಡಿ ನಂಜನಗೂಡಿನಲ್ಲಿ ನಡೆದಿತ್ತು ವಿಚಾರ ಮೈಸೂರಿನಲ್ಲಿ ಆಗಕ್ಕೆ ಎಲ್ಲಾ ರೀತಿ ಸಿದ್ಧತೆ ಇದೆ. ಆದ್ರೆ ನಾವೆಲ್ಲ ದೇವಸ್ಥಾನ ಪೂಜೆ ಮಾಡುವಾಗ ಇವರೇ ಎಂಜರ್ತಾರೋ, ಇವರೇ ತಪ್ಪೆ ಎಸ್ತಾರೋ, ಏನ್ ಮಾಡ್ತಾರೋ ಗೊತ್ತಿಲ್ಲ ಸರ್. ಇಪ್ಪತ್ತೊಂದು ಇಪ್ಪತ್ತೆರಡು ಅದರಿಂದ ಈಗ ಏನೇ ಆದ್ರೂ ಕೂಡ ಮೈಸೂರಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಮುಂದೆ ಏನೇ ಆದ್ರೂ ಕೂಡ ಬಿಜೆಪಿನೇ ಹೊಣೆ ವಿನ ಕಾಂಗ್ರೆಸ್ ಹೊಣೆ ಅಲ್ಲ.
R S S R S S B J P.
ಇಲ್ಲಿ ಎರಡು ಕೋಮುಗಳ ಬಗ್ಗೆ ಕೋಮು ಮಧ್ಯ ಒಂದು ಸಂಘರ್ಷ ಪ್ರಾರಂಭವಾಗುತ್ತದೆ. ಅದು ಕಾನೂನು ಮತ್ತು ಸುವ್ಯವಸ್ಥೆ ಮೇಲೆ ಪರಿಣಾಮ ಬೀರುತ್ತೆ. ನೀವು ಒಂದು ಪಕ್ಷ ನಿಮ್ಗೆ ಏನಾದರೂ ಬೇರೆ ಕಡೆ ಇದೇ ಇದ್ರ ಮೇಲೆ ಎಫ್ I R ಆಗಿತ್ತು ಅಂತ ಹೇಳಿದ್ರು ಕೂಡ ಈ ಎಫ್ I R ನ ರಿಜಿಸ್ಟರ್ ಮಾಡಿ ಅದನ್ನ ಅಲ್ಲಿಗೆ ನೀವು ಹಾಕಬೇಕಾಗುತ್ತೆ. ಒಂದೊಂದು ಕಡೆ ಒಂದೊಂದು ಕೇಸ್ ಹಾಕಕ್ ಬರಲ್ಲ, ಒಂದೇ ಕೇಸು ಒಂದೇ ಅಫೆನ್ಸ್ ಆಗುತ್ತೆ. ನೀವು ತಡ ಮಾಡದೆ ನಮಗೆ ಎಫ್ I R ಕಾಪಿನ ನೀವು ಕೊಡಬೇಕು. ಆಮೇಲೆ ನೀವು ತ- ತನಿಖೆ ಮಾಡಿ, ಅದು ಅವ್ನು ಮಾಡಿದನೋ, ಮಿಮಿಕ್ರಿ ಮಾಡ್ಕೊಂಡಿದ್ದಾನೋ, ಏನ್ ಮಾಡಿದನೋ ಅದೆಲ್ಲ ಆಮೇಲೆ. ಎಫ್ I R ಒಂದು ಪಕ್ಷ ಹಾಕ್ಲಿಲ್ಲ ಅಂತ ಹೇಳಿದ್ರೆ ಅದು ಕರ್ತವ್ಯ ಲೋಪ ಆಗುತ್ತೆ.
ಅದನ್ನು ಯಾವುದೇ ಕಾರಣ ನಾವು ಟಾಲರೇಟ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಒಬ್ಬ ಮುಖ್ಯಮಂತ್ರಿ ಹೇಳಿದಾಗ ಇಡೀ ರಾಜ್ಯದ ಜನತೆಗೆ ಅವಮಾನ ಮಾಡ್ದಂಗೆ, ಒಬ್ಬ ವ್ಯಕ್ತಿಗಲ್ಲ. ಸಿದ್ದರಾಮಯ್ಯನವರು ಬೇಡ ಅಂತ ಹೇಳಿದ್ರು ಕೂಡ ಅವರೇ ಅಫೆಕ್ಟೆಡ್ ಪಾರ್ಟಿ ಅಲ್ಲ, ನಾವು ಅಫೆಕ್ಟೆಡ್ ಪಾರ್ಟಿ. ನಮಗೆ ನಮ್ಮ ನಾಯಕನ ಬಗ್ಗೆ ಏನಾದ್ರು ತುಚ್ಛವಾಗಿ ಮಾತಾಡಿದ್ರು ನಮಗೆ ನೋವು ಆಗ್ತದೆ. ಆ ನೋವು ಏನಿದೆ ಅದೇ ಒಂದು ಅಪರಾಧ. ಸಂವಿಧಾನದಲ್ಲಿ ಒಂದು ಹಕ್ಕಿದೆ. ನಿಮ್ಗೆ ಯಾರಾದ್ರೂ ಒಬ್ಬ ನಿಮ್ಗೆ ನೋವು ಮಾಡ್ತು ಅಂತ ಹೇಳಿದ್ರೆ ನೀವು ಕಾನೂನು ಪ್ರಕಾರ ಅವ್ರ ಕ್ರಮ ಕೈಗೊಳ್ಳಲೇಬೇಕಾಗುತ್ತೆ. ನಿಮ್ಮ ಬಗ್ಗೆ ಪೂರ್ತಿ ಭರವಸೆ ಇದೆ ನಮಗೆ. ಒಬ್ಬ ನಾನೊಬ್ಬ ವಕೀಲನಾಗಿ ಮಾತಾಡ್ತಾ ಇಲ್ಲ ಇಲ್ಲಿ. ಕಾನೂನು ಒಂಚೂರು ತಿಳ್ಕೊಂಡು ಒಬ್ಬ ಕಾಂಗ್ರೆಸ್ ಕೆ ಪಿ ಸಿ ಸಿಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ವಕೀಲರಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ದಯಮಾಡಿ ತಡ ಮಾಡದೆ.
ಒಂದು ಎಫ್ ಐ ಆರ್ ಆಗಲೇಬೇಕು. ಈ ವ್ಯಕ್ತಿ ಅನಂತ್‌ಕುಮಾರ್ ಹೆಗಡೆ ಕಳೆದ ಮೂರುವರೆ ವರ್ಷಗಳಿಂದ ಅದೇನೋ ದೊಡ್ಡ ರೋಗ ಬಂದು ಪಾಪ ಎಲ್ಲೂ ಕಾಣ್ತಾ ಇರಲಿಲ್ಲ. ಈಗ ರೋಗ ಎಲ್ಲ ನಿವಾರಣೆ ಮಾಡಿಕೊಂಡು ಹೊರಗಡೆ ಬಂದು ಬೇರೆ ಎಲ್ರಿಗೂ ರೋಗ ಅಂಟಿಸುವಂತ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇರುವಂತ ಒಬ್ಬ ದೋಖಾಬಾಜಿ ಈ ವ್ಯಕ್ತಿ, ಒಬ್ಬ ಸಂಸದ, ಮಂತ್ರಿಯಾಗಿದ್ದು ಯಾವ ಪದವನ್ನು ಉಪಯೋಗಿಸಬೇಕು, ಘನತೆವೆತ್ತ his excellency ಅಂತ ನಾವೇನ್ ಕರಿತೀವಿ, ನಮ್ಮ ಬಿ ಜೆ ವಿಜಯಕುಮಾರ್ ಹೇಳಿದಾಗೆ ಘನತೆವೆತ್ತ ಒಂದಷ್ಟು ಪ್ರಮುಖವಾದಂತಹ ವ್ಯಕ್ತಿಗಳು ನಮ್ಮ ದೇಶದಲ್ಲಿದ್ದಾರೆ. ಪ್ರಧಾನಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ರಾಜ್ಯಪಾಲರಿರ್ಬೋದು, ರಾಷ್ಟ್ರಪತಿಗಳಿರ್ಬೋದು. ಇದ್ರ ಬಗ್ಗೆ ಏನಾದ್ರು ಮಾತಾಡುವಾಗ ಬಹಳ ಜವಾಬ್ದಾರಿಯುತವಾಗಿ ಮಾತಾಡುವಂಥದ್ದಾಗಬೇಕು. ಯಾಕಂದ್ರೆ ಜನಸಾಮಾನ್ಯರಿಗೆ ಅದ್ರ ಮೇಲೆ ಪರಿಣಾಮ ಬೀಳುತ್ತೆ ಅನ್ನುವಂಥದ್ದು ಪರಿಜ್ಞಾನನೇ ಇಲ್ಲದೆ ಇರುವಂತಹ ಒಬ್ಬ ವ್ಯಕ್ತಿ ಸಿದ್ದರಾಮಯ್ಯನವ್ರನ್ನ ಬಾಯಿಗೆ ಬಂದಂಗೆಲ್ಲ ಮಾತಾಡುವಂಥದ್ದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಸಹಿಸಲಾಗದಂತ ಒಂದು ವ್ಯವಸ್ಥೆ ಸರ್. ದಯಮಾಡಿ ನಮ್ಮ ಚಂದ್ರಗೌಡರು ಹೇಳಿದಾಗೆ ನಿಮ್ಮ ಮೇಲೆ ನಮಗೆ ಬಹಳ ಅಪಾರವಾದಂಥ ಗೌರವ ಇದೆ. ನಾವು ವಿರೋಧ ಪಕ್ಷ ಇದ್ದಾಗ ನಮ್ಮನ್ನ ಇದೇ ಸಭಾಂಗಣದಲ್ಲಿ ಕೂರಿಸಿ ನಮ್ಮ ಸಮಸ್ಯೆಗಳನ್ನ ಆಲಿಸಿ ಕೆಲವು ವಿಚಾರಗಳನ್ನ ಪರಿಗಣನೆ ತೆಗೆದುಕೊಂಡು ಎಫ್ I ಆರ್ಗಳನ್ನ ದಾಖಲು ಮಾಡುವಂತ ಕೆಲಸ ನೀವು ಮಾಡಿದ್ದೀರಿ. ನಾವು ಯಾವತ್ತು ನಮ್ಮ ಸರ್ಕಾರ ಇದೆ ಅಂತ ನಿಮ್ಮನ್ನ ಮಿಸ್ಯೂಸ್ ಮಾಡ್ಕೊಳ್ಳುವಂತ ಕೆಲಸವನ್ನ ಇಂಥವರೆಗೂ ನಾವು ಮಾಡಿಲ್ಲ. ಯಾವತ್ತಾದ್ರೂ ಮಾಡಿದ್ರೆ ದಯಮಾಡಿ ತಾವು ಯಾವತ್ತಾದ್ರೂ ಏನಾದ್ರೂ ಪ್ರೆಷರ್ ತಗೊಂಡ್ಬರುವಂತ ಕೆಲಸನ. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಯವರೇ, ನಮಗೂ ಬಹಳ ಒಡನಾಟ ಇದೆ, ಅಧ್ಯಕ್ಷರಿಗೆ ಬಹಳ ಒಡನಾಟ ಇದೆ, ನಮ್ಮ ex M L A Somashekar ಅವರಿದ್ದಾರೆ. ಯಾವತ್ತಾದ್ರೂ ಮುಖ್ಯಮಂತ್ರಿಗಳ ಹತ್ರ ಹೋಗಿ ನಿಮ್ಮ ವಿಚಾರದಲ್ಲಿ ನಮ್ಗೆ ಸಾಕಷ್ಟು ನಾವು ಸುಮಾರು ಸರಿ ಮಾತಾಡ್ಕೊಂಡಿದ್ದೀವಿ. ವಿರೋಧ ಪಕ್ಷ ಇದ್ದಾಗ ಪೊಲೀಸ್ನವರು ನಾವು ಹೇಳ್ದಂಗೆಲ್ಲ ಒಂದಷ್ಟು ಕೆಲಸ ಮಾಡೋರು, ಈಗ ಸರಿಯಾಗಿ ಅಷ್ಟೊಂದು ಸ್ಪಂದಿಸ್ತಾ ಇಲ್ಲ ಅನ್ನುವಂಥದ್ದು ಕೂಡ ನಾವು ನಾವು ಮಾತಾಡ್ಕೊಂಡಿದ್ದೀವಿ ಹೊರತು ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೇ ಇನ್ನೊಬ್ಬರ ಹತ್ರ ಹೋಗಿ ದೂರು ಕೊಡುವಂಥ ಕೆಲಸ ನಾವು ಯಾವತ್ತೂ ಮಾಡಿಲ್ಲ. ಯಾಕೆ ನಿಮ್ಮ ಒಂದು ಲಿಮಿಟೇಷನ್ ಇದೆ, ನಿಮ್ದು ಕಾರ್ಯವೈಖರಿ ಇದೆ, ಅದರ ಪ್ರಕಾರ ಮಾಡುವಂಥ ಕೆಲಸವನ್ನು ದಯಮಾಡಿ ಮಾಡಬೇಕು. ಎರಡನೇದು, ಚಂದ್ರಮೌಳಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಯಾಕಂದ್ರೆ ಅವರು high court practising advocate, section one twenty three, one fifty four, five nought four ಇದಲ್ಲದೆ ಅವರೇ ಚಂದ್ರಮೌಳಿ ಅವರು ಹೇಳಬೇಕು, ದಯಮಾಡಿ ನನ್ನ ಒಂದು ಸಾಮಾನ್ಯ ಜ್ಞಾನದ ಅಡಿನಲ್ಲಿ this gentleman has to be registered under U A P A, Unlawful Activities of Prevention Act ಅಡಿನಲ್ಲಿ ಈ ಮನುಷ್ಯನ ದಯಮಾಡಿ ತರುವಂತ ಕೆಲಸವನ್ನ ಮಾಡಿದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಚುನಾವಣೆ ಬರ್ತಾ ಇರೋದ್ರಿಂದ ಇಡೀ ರಾಜ್ಯದಲ್ಲಿ ಒಂದಷ್ಟು ಜನ ಅಲ್ಲಲ್ಲಲ್ಲಲ್ಲೇ ತಯಾರಿ ಮಾಡಿ ಬಿಜೆಪಿಯವರು ಬಿಟ್ಟಿದ್ದಾರೆ. ಮೈಸೂರಲ್ಲಿ ಮೈಸೂರು ಸಂಸದ ಪ್ರತಾಪ್ ಸಿಂಹ ಇರ್ಬೋದು, ಸೋಂಬೇರಿ ಸಿದ್ದು ಅಂತ ಅಂದ್ರು, ಈ ಸಿ ಟಿ ರವಿ, ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಬಸವರಾಜ ಬೊಮ್ಮಾಯಿಯು ಶುರು ಮಾಡಿದ್ದಾರೆ, ಈಶ್ವರಪ್ಪನವರು ಶುರು ಮಾಡಿದ್ದಾರೆ, ಆಮೇಲೆ ಅನಂತ್ ಕುಮಾರ್ ಹೆಗಡೆ ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಾಯಂಕಾಲ ಒಂದು ಈ ತರ ಹೇಳಿಕೆಗಳನ್ನು ಕೊಟ್ಟು ಅಸಮಾಧಾನ ಮತ್ತೆ ಅಶಾಂತಿ ಸೃಷ್ಟಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಚುನಾವಣೆ ಗಿಮ್ಮಿಕ್ಗೋಸ್ಕರ ಮಾಡ್ತಾ ಇರುವಂತ ಒಂದು ವ್ಯವಸ್ಥೆ ಇಲ್ಲ. ಚುನಾವಣೆ ಶಾಂತಿಯುತವಾಗಿ ನಡೀಬೇಕು. ನಿಮ್ಮ ಅಭಿವೃದ್ಧಿ ಮುಂದೆ ಇಟ್ಕೊಂಡು ಜನಗಳಲ್ಲಿ ಹೋಗಿ ಮತವನ್ನ ಕೇಳಿ ನಿಮ್ಗೆ ಮತ ಮತ ಹಾಕಿದ್ರೆ ನೀವು ಗೆಲ್ಲಿ, ನಮ್ದು ಯಾವುದೇ ಅಭ್ಯಂತರ ಇಲ್ಲ. ಅದು ಬಿಟ್ಬಿಟ್ಟು ಈ ಕಿಡಿ ಒತ್ತಿಸುವಂತ ಕೆಲಸ, ಸಮುದಾಯಗಳ ನಡುವೆ ಕಿಡಿ ಒತ್ತಿಸುವಂತ ಕೆಲಸ, ಆಮೇಲೆ ಕಾರ್ಯಕರ್ತರ ನಡುವೆ ಕಿಡಿ ಒತ್ತಿಸುವಂತ ಕೆಲಸ ಇದು ನಿರಂತರವಾಗಿ ನಡೀತಾ ಇದೆ. ಏ ಮಗನೇ ಅನ್ನುವಂಥ ಪದವನ್ನು ಯೂಸ್ ಮಾಡಿದ್ದಾರೆ. ಅದು ಯಾವ ಪದ? ಅಶ್ಲೀಲ ಪದ ಅಲ್ವಾ ಅದು? ಅನ್ಪಾರ್ಲಿಮೆಂಟರಿ ಲ್ಯಾಂಗ್ವೇಜ್ ಅಲ್ವೇ? ನಮ್ಮ ಘನತೆ ವ್ಯಕ್ತಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆ ಪದವನ್ನು ಉಪಯೋಗಿಸುವಂತದಕ್ಕೆ ಅವಕಾಶ ಇದೆಯಾ? ಆಮೇಲೆ ಇನ್ನೊಂದು ಪದವನ್ನು ಉಪಯೋಗಿಸಿದ್ದಾರೆ ಅವರು, ಮಾನಸಿಕತೆ, ಗತಿಗೆಟ್ಟ ಮಾನಸಿಕತೆ ಮುಖ್ಯಮಂತ್ರಿ, ಅಲ್ಪಸಂಖ್ಯಾತರ ಮತಗಳಿಗಾಗಿ ಗತಿಗೆಟ್ಟ ಮಾನಸಿಕತೆಗೆ ನಮ್ಮ ವಿರೋಧವಿದೆ. ಇದಲ್ಲದೆ ಇನ್ನೊಂದು ಬಹಳ ಪ್ರಮುಖವಾಗಿ ಭಟ್ಕಳದಲ್ಲಿರುವಂತ ಚಿನ್ನದ ಪಳ್ಳಿ ಮಸೀದಿ ಧ್ವಂಸ ಮಾಡಬೇಕು ಅಂತವನ್ನ ಕರೆಯನ್ನ ಅವರ ಕಾರ್ಯಕರ್ತರ ಸಭೆ ಸಭೆಯಲ್ಲಿ ಮಾಡಿರುವಂತ ಒಂದು ಭಾಷಣ ಇದು. ಇದೆಲ್ಲೋ ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿಗೆ ಬಂದಂಗೆ ಹೇಳ್ಕೊಳ್ಳುವಂಥದ್ದು ವ್ಯವಸ್ಥೆ ಅಲ್ಲ ಇದು. ಸೊ ಇದು ಬಹಳ ಗಂಭೀರವಾಗಿ ನೀವು ಪರಿಗಣಿಸಬೇಕು ಸರ್. ಯಾವ ಕಾರಣಕ್ಕೂ ಇದನ್ನ ಬಿಡುವಂಥದ್ದಿಲ್ಲ. ದಯಮಾಡಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ, ಕಾರ್ಯಕರ್ತರ ಒಂದು ಸಮಚಿತ್ತ ಪೇಷನ್ಸ್, ತಾಳ್ಮೆಯನ್ನ ಪರೀಕ್ಷೆ ಮಾಡುವಂತ ಕೆಲಸವನ್ನು ದಯಮಾಡಿ ಮಾಡಬಾರ್ದು. ಎಫ್ ಐ ಆರ್ ದಾಖಲಾಗಬೇಕು, ಬೇಕಾದ್ರೂ ಮಾತಾಡ್ತೀನಿ ಸರ್. ದಯಮಾಡಿ ಇದನ್ನ ತಾವು ಈ ನರೇಂದ್ರ ಮೋದಿ ವಿಚಾರ ವಿಚಾರದಲ್ಲೂ ಯಾರೋ ಇದರಲ್ಲಿ ರಾಯಚೂರಲ್ಲೋ ಹುಬ್ಳಿನಲ್ಲೋ ಒಬ್ಬ ಒಂದು ಶಾಲೆಯಲ್ಲಿ ಒಂದು ನಾಟಕ ಪ್ರದರ್ಶನ ಮಾಡಿದ್ಕೆ ಅವ್ರಿಗೆ ಯು ಎ ಪಿ ಅಡಿನಲ್ಲಿ ಕೇಸ್ ದಾಖಲು ಮಾಡ್ಬಿಟ್ಟು ಒಬ್ಬ ಟೀಚರ್ಸ್ ಮಕ್ಕಳುಗಳನ್ನ ತಗೊಂಡು ಒಳಗಡೆ ಕೂರಿಸ್ಬಿಟ್ಟಿದ್ರು ನಾಲ್ಕು ದಿವಸ.
ಯಾವುದೋ ವಿಚಾರಕ್ಕೆ ಮೊನ್ನೆ ರೀಸೆಂಟ್ ಲಾಸ್ಟ್ ಇಯರ್ ಸ್ವಯಂ ಪ್ರೇರಿತ ದಾಖಲೆ ಕೇಸ್ ದಾಖಲು ಮಾಡುವಂತ ಕೆಲಸವನ್ನ ಪೊಲೀಸ್ನವರು ಮಾಡ್ತಾರೆ. ನಾವು ದೂರು ಕೊಟ್ಟರು ಕೇಸ್ ದಾಖಲು ಮಾಡಿಲ್ಲ ಅಂದ್ರೆ ಅದು ಸಮಸ್ಯೆ ಆಗುತ್ತೆ ಸರ್. ದಯಮಾಡಿ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡುವಂಥದ್ದು ಅವಕಾಶ ಕೊಡಬೇಡಿ.
ಮತ್ತೆ ಕೇಸ್ ಆಗ್ಬಿಡುತ್ತೆ.
ಇವತ್ತು ಒಂದು ಎಫ್ ಐ ಆರ್ ದಾಖಲು ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ನಾವು ನಿಮ್ಮಲ್ಲಿ ಕಳಕಳಿ ಇಂದ ನಾವು ಕೇಳಬೇಕು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.